ನೋಡಿ ಬಂಧುಗಳೇ, ಇದು ನವನಗರದ ನಲವತ್ತೆಂಟನೇ ಸೆಕ್ಟರ್ ಒಳಗೈತಿ, ಸರ್ಕಾರಿ ಆಸ್ತಿ. ಇದು ಹೆಂಗೆ ಪಾಳ್ದೈತಿ ನೋಡ್ರಿ. ಬೀದಿ ನಾಯಿಗಳು ಮತ್ತು ಅನೈತಿಕ ಚಟುವಟಿಕೆ ತಾಣ ಆಗ್ಬಿಟ್ಟೈತಿ. ಇಲ್ಲಿ ಭಾಳ ಕೊಠಡಿಗಳದಾವ. ಅದರಲ್ಲಿ ಆಚೆ ಕಡೆದೊಂದು ಕೊಠಡಿ ಐತಿ. ಆ ಕೊಠಡಿನ ತೋರಿಸ್ತೀನಿ ಬರ್ರಿ ನಿಮಗೆ. ಆ ಕೊಠಡಿಗೆ ಬಾಗಿಲು ಇಲ್ಲಿಲ್ಲ, ಆ ಕಡೆಯಿಂದ ಹೋಗ್ಬೇಕು. ನೋಡಿ, ಇಷ್ಟೊಂದು ಕೊಠಡಿಗಳು ಹೆಂಗೆ ಪಾಳು ಬಿದ್ದಾವು. ಈ ಮಳೆ ಬಂದಾಗ ಇಲ್ಲಿ ಬೀದಿ ನಾಯಿಗಳ ವಾಸ ಮಾಡ್ತಾವ. ಇದೊಂದೆರಡು ಕೊಠಡಿ ಬೀಗ ಹಾಕ್ಯಾರ, ಉಳ್ಕಿದ ಯಾವ ಕೊಠಡಿಗೂ ಬೀಗನೇ ಹಾಕಿಲ್ಲ, ಹಂಗೆ ಬಿಟ್ಬಿಟ್ಟಾರ, ಯಾರೋ ಬಂದು ಏನಾರೋ ಮಾಡಲಿ ಅಂಥೇಳಿ. ಇವಾಗ ಒಂದಿಷ್ಟು ಜನ ಇಲ್ಲಿ ಸುತ್ತಮುತ್ತಲಿನ ಜನ ಸ್ವಲ್ಪ ಈಗ ಈ ಕಟ್ಟಡದ ಮುಂದೆ ಹಿಂಗೆ ಸಾಮಗ್ರಿ ಇಟ್ಕೊಂಡಾರ ನೋಡ್ರಿ. ಈ ಕಟ್ಟಡ ನೋಡ್ರಿ, ಈ ಕೊಠಡಿ ನೋಡ್ರಿ, ಈಗ ಒಳಗೆ ನೋಡ್ರಿ ಇಲ್ಲಿ ಬೀದಿ ನಾಯಿ ನೋಡ್ರಿ. ಬಾಗಲಕೋಟೆ ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರದವರು ಬೀದಿ ನಾಯಿಗಳಿಗೆ ಮತ್ತು ಪುಂಡು ಪೋಖರಿಗಳ ಅನೈತಿಕ ಚಟುವಟಿಕೆಗಳಿಗೆ ಎಷ್ಟು ದೊಡ್ಡ ಕಟ್ಟಡನ ಮೀಸಲಿಟ್ಟಿದ್ದಾರೆ ನೋಡಿ. ಈಗ ಇಲ್ಲಿ ನೋಡ್ರಿ, ಈ ಕೊಠಡಿ ಒಳಗೆ ನೋಡ್ರಿ, ಈಗ ನೋಡ್ರಿ, ಇಲ್ಲಿ ಸರಾಯಿ ಪಾಕೆಟ್, ಸರಾಯಿ ಪಾಕೆಟ್, ಗ್ಲಾಸ್. ಈಗ ಇದು ನೋಡ್ರಿ, ಇದು ಕಳ್ಳಬಟ್ಟಿ ಸಾರಾಯಿ ಪಾಕೆಟ್. ನೋಡ್ರಿ, ಇಷ್ಟು ದೊಡ್ಡ ಇಷ್ಟು ದೊಡ್ಡ ಕಟ್ಟಡವನ್ನ ಈ ಬಾಗಲಕೋಟೆ ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರದವರು ಅನೈತಿಕ ಚಟುವಟಿಕೆಗೆ ಮೀಸಲಿಟ್ಟಿದ್ದಾರೆ ನೋಡಿ.